ಕಪುಚಿನ್ ಕೃಷಿ ಸೇವಾ ಕೇಂದ್ರದ ಎಲ್ಲ ಆಡಳಿತ ಮಂಡದ ಮಂಡಳದ ಮಂಡಳಿಯ ಪರವಾಗಿ, ಇದರ ಅಧ್ಯಕ್ಷರಾದಂತಹ ಅತಿ ವಂದನೀಯ ವಾಲ್ವಿನ್ ಡಾಯಸ್ ಅವರ ಹೆಸರಿನಲ್ಲಿ ಮತ್ತು ನಮ್ಮ ಉಪಾಧ್ಯಕ್ಷರಾದಂತಹ ವಂದನೀಯ ಫಾದರ್ ಜೋಯಲ್ ಲೋಪಿಸ್ ಅವರು ಇಲ್ಲಿದ್ದಾರೆ, ಅವರ ಹೆಸರಿನಲ್ಲಿ ಎಲ್ಲ ಮಹಿಳೆಯರಿಗೆ ನಿಮ್ಮ ದಿನದ ಆ ಶುಭಾಶಯಗಳನ್ನು ಕೋರುತ್ತೇನೆ. ನೀವು ಕೊಡುವಂತಹ ಕುಟುಂಬದ ಒಳಗಡೆ, ಕುಟುಂಬದ ಹೊರಗಡೆ ಆ ಸೇವೆ, ಆ ಕೊಡುಗೆ ಮತ್ತೆ ನಿಮ್ಮ ಪ್ರೀತಿ, ನಿಮ್ಮ ತ್ಯಾಗದ ನಿಮ್ಮ ತ್ಯಾಗ ನಾವು ಮೆಚ್ಚುತ್ತೇವೆ. ಅದೊಂದು ಶ್ಲಾಘನೀಯ ಮತ್ತು ನಿಮ್ಮ ಮುಂದಿನ ಯೋಜನೆಗಳಿಗೆ ನಾವು ಒಳ್ಳೆಯದನ್ನು ಬಯಸುತ್ತೇವೆ. ಪ್ರಿಯರೇ, ಒಂದು ಮಾತು ಈ ಪರಿ ಇದೆ, ಅದನ್ನು ಬದಲಾಯಿಸುವಂಥದ್ದು ನಮ್ಮ ಕೈಯಲ್ಲಿದೆ, ಮಹಿಳೆಯರ ಕೈಯಲ್ಲಿದೆ. ಮಾತು ಏನೆಂದರೆ, ಪ್ರತಿಯೊಬ್ಬ ಪುರುಷನ ಯಶಸ್ಸಿನ ಹಿಂದೆ ಒಂದು ಮಹಿಳೆ ಇದ್ದೇ ಇರುತ್ತೆ. ಮಹಿಳೆಯಿಂದಾಗಿ ಪುರುಷ ಯಶಸ್ಸನ್ನು ಸಾಧಿಸ್ತಾನೆ.
ತಂಗಳು ತಂಗಳು ತಿನ್ನೋದನ್ನು ಕಡಿಮೆ ಮಾಡಬೇಕು, ತಂಗಳು ತಿನ್ನೋದನ್ನು ಕಡಿಮೆ ಮಾಡಬೇಕು. ಅದ್ರ ಬಗ್ಗೆ ಹೆಚ್ಚು ಆಹಾರ ಉಪಯುಕ್ತತೆ ಮತ್ತು ಸೇವನೆ ಬಗ್ಗೆ ಮೇಡಮ್ ಹೇಳ್ತಾರೆ. ನಾವು ಅವ್ರದನ್ನು ತಿಟ್ಕೊಂಡು ಮಾತಾಡೋಕೆ ನಾನು ರೆಡಿ ಇಲ್ಲ. ನಾನು ಏನು ಇಲ್ಲಿ ಬೇಕೋ ಅದನ್ನು ಮಾತ್ರ ನಾನು ಮಾತಾಡ್ತೀನಿ, ಬಿಟ್ಟರೆ ಬೇರೆ ವಿಚಾರಗಳನ್ನ ನಾನು ಮಾತಾಡೋಕೆ ಹೋಗಲ್ಲ. ಮತ್ತು ಈಗ ಎಲ್ಲ ಹೆಚ್ಚೆಚ್ಚು ನೀವು ಮಹಿಳೆಯರು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡಬೇಕು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಉಳಿಸ್ಕೊಳ್ಳುವಂಥ ಯೋಚನೆ ಮಾಡುವಂತಹ ದಿನಗಳು ತುಂಬ ಇತ್ತು. ಯಾಕೆಂದರೆ ಮಹಿಳೆಗೆ ಅಂತಹ ಒಂದು ಸ್ಥಾನಮಾನ ಆಗಲಿ, ಅವಳಿಗೆ ಕೊಡುವಂತಹ ಗೌರವ ಆಗಲಿ ಸಿಗ್ತಾ ಇರಲಿಲ್ಲ. ಎಷ್ಟರ ಮಟ್ಟಿಗೆ ಆಕೆಯ ಸ್ಥಿತಿ ಹೀನಾಯವಾಗಿತ್ತು ಅಂತ ಹೇಳಿದ್ರೆ, ಈ ಈ ಒಂದು ಮಹಿಳಾ ದಿನಾಚರಣೆಯ ಹಿನ್ನೆಲೆ ಏನು ಹುಟ್ಟಾಕಿದ್ರು, ಸಾವಿರದ ಒಂಬೈನೂರ ಹದಿನೇಳರಲ್ಲಿ ರಷ್ಯಾದಲ್ಲಿ ಒಂದು ಕ್ರಾಂತಿ ಆಗುತ್ತೆ. ಯಾವುದಕ್ಕೋಸ್ಕರ ಅಂದರೆ ಬ್ರೆಡ್ ಆ್ಯಂಡ್ ಪೀಸ್, ಆಹಾರ ಮತ್ತು ಶಾಂತಿಗೋಸ್ಕರ ಒಂದು ಕ್ರಾಂತಿಯನ್ನು ಹುಟ್ಟಾಕ್ತಾರೆ ನಮ್ಮ ಒಂದಷ್ಟು ಜನ ಮಹಿಳೆಯರು, ಅಂದರೆ ಶೋಷಿತ ಮಹಿಳೆಯರು. ಅವರಿಗೆ ಸಂಪೂರ್ಣವಾದ ಆಹಾರ ಸಿಗ್ತಾ ಇರಲಿಲ್ಲ, ಆಹಾರ ಇಲ್ಲದೆ ಹಾಹಾಕಾರ ಶುರುವಾಗಿ ಇಡೀ ಪ್ರಪಂಚದೆಲ್ಲೆಡೆ ಅಶಾಂತಿಯ ವಾತಾವರಣ ಸೃಷ್ಟಿಯಾಗಿತ್ತು. ಹಾಗಾಗಿ ಒಂದಷ್ಟು ಜಾಗೃತ ಮಹಿಳೆಯರು ರಷ್ಯಾದಲ್ಲಿ ಒಂದು ಆಹಾರ ಮತ್ತು ಶಾಂತಿಗಾಗಿ ಕ್ರಾಂತಿಯನ್ನು ಹುಟ್ಟು ಹಾಕಿ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಒಂದು ಮಹತ್ತರವಾದ ಕ್ರಾಂತಿಗೆ ಒಂದು ನಾಂದಿ ಹಾಡ್ತಾರೆ. ಅಲ್ಲಿಂದ ಆ ದಿನವನ್ನು ಮಾರ್ಚ್ ಎಂಟನ್ನು ಒಂದು ವಿಶ್ವ ಮಹಿಳಾ ದಿನಾಚರಣೆಯನ್ನಾಗಿ ಆಚರಿಸ್ಕೊಂಡು ಬರ್ತಾ ಇದ್ದೀವಿ.
ಆಹಾರ ಪದಾರ್ಥಗಳ ಮಾಹಿತಿನ ಹೀಗೆ ಶೇರ್ ಮಾಡಿಕೊಂಡು ನಿಮ್ಮ ಮನೆ ಮಂದಿಯವ್ರನ್ನೆಲ್ಲ ಆರೋಗ್ಯ ಕಾಪಾಡ್ಕೊಳ್ಳೋದ್ರಲ್ಲಿ ನೀವು ಯಶಸ್ವಿ ಆಗ್ತೀರಿ. ಅದನ್ನು ಮಾಡ್ತಾ ಬನ್ನಿ. ಎರಡನೇದಾಗಿ, ಇಲ್ಲಿ ತುಂಬ ಮುಖಗಳನ್ನ ನೋಡ್ತಾ ಇದ್ದೀನಿ, ಹಾಗಾಗಿ ನಾನು ತುಂಬ ಬೋರ್ ಮಾಡೋದಿಲ್ಲ. ನಾನು ಹೇಳಿದ್ದು ಮಾತುಗಳೇ ಮತ್ತೆ ನಿಮಗೆ ರಿಪೀಟ್ ಆಗೋದು ಬೇಡ. ಆದರೆ ಮಹಿಳೆಯರಲ್ಲಿ ವಿಶೇಷವಾಗಿರುವಂಥ ಅಂಗಗಳ ಆರೋಗ್ಯದ ಮಾಹಿತಿನ ನಾನು ಕೊಡಲೇಬೇಕಾಗುತ್ತೆ. ಹಾಗಾಗಿ ರಿಪೀಟ್ ಆಗಿದ್ರೆ ಬೇಜಾರು ಮಾಡ್ಕೋಬೇಡಿ. ಸೊ ಒಂದು ಮಹಿಳೆ ಆಕೆಯಲ್ಲಿ ಇರುವಂಥ ಗರ್ಭಕೋಶ ಮತ್ತು ಎದೆ ಎರಡು ಅಂಗಗಳ ವಿಶಿಷ್ಟತೆಯಿಂದ ವಿಶೇಷವಾಗಿರ್ತಾಳೆ. ಈ ಗರ್ಭಕೋಶ ಬಂದು ಉಷ್ಣ ಗುಣನೋ ಥಂಡಿ ಗುಣನೋ ಯಾರಿಗಾದ್ರೂ ಗೊತ್ತಾ? ಅದು ಉಷ್ಣನ ಶೀತನ ಯಾರಿಗಾದ್ರೂ ಗೊತ್ತಾ? ಸ್ವಾಭಾವಿಕವಾಗಿ ಗರ್ಭಕೋಶ ಬಂದು ಉಷ್ಣದ ಅಂಗ. ಸೊ ಆಕೆ ಒಂದ್ಸರಿ ಮುಟ್ ನೆರೆದಾಗ, ಲೈಕ್ ಮೈ ನೆರೆದಾಗ ನೀವು ಯಾವ ಥರ ಆಹಾರ ಕೊಡ್ತೀರಿ? ಎಳ್ಳು ಕೊಡ್ತೀರಿ, ಹುರುಳಿಕಾಯಿ ಕೊಡ್ತೀರಿ, ಎಲ್ಲ ಉಷ್ಣ ಉಪಚಾರ ಮಾಡ್ತೀರಿ. ಯಾಕೆ? ಆ ಅವಳದು ಮುಂದಿನ ಮುಟ್ಟಿನ ಸೈಕಲ್ಗಳು, ಚಕ್ರಗಳು ಸರಿಯಾಗಿರಲಿ ಅಂತ. ಅದೇ ರೀತಿ ಆಕೆ ಫಸ್ಟ್ ಟೈಮ್ ಮೆನ್ಸ್ಟ್ರೇಷನ್ ಸ್ಟಾರ್ಟ್ ಆದಾಗ ಹೇಗೆ ಆರೈಕೆ ಮಾಡ್ತೀರಿ? ಹನ್ನೊಂದು ದಿನ, ಹನ್ನೆರಡು ದಿನ ಆಕೆ ಎಲ್ಲೂ ಹೋಗೋಕ್ಕೆ ಬಿಡಲ್ಲ. ಯಾಕೆ? ಫಸ್ಟ್ ಟೈಮ್ ಇದೆ, ಅದು ಹಾಗೆ ಮೇಂಟೈನ್ ಆಗಲಿ ಅಂತ. ಹಿಂದಿನ ಕಾಲದಲ್ಲಿ ಏನಾಗಿತ್ತು, ಆಕೆಗೆ ಅವಳು ಮುಟ್ಟಾದಂತ ಊರಾಚೆನೇ ಇದ್ಬಿಡ್ತಾ ಇದ್ರು. ಸ್ಟೇಜಲ್ಲಿ ಅಳೋದು, ತುಂಬ ಅಳೋದು, ಈ ಅಂಜನ ಹಾಕೋದು, ಇದೆಲ್ಲ ಮಾಡೋದ್ರಿಂದ ಲಿಕ್ವಿಡ್ ಈಚೆ ಬರ್ತಾ ಇರುತ್ತಲ್ಲ, ಅವಾಗ ಏನಾಗುತ್ತೆ, ಬ್ಲೀಡಿಂಗ್ದು ದ್ರವ ಗುಣ ಕಡಿಮೆ ಆಗ್ತಾ ಹೋಗುತ್ತೆ. ಆಕೆಗೆ ಫಾರ್ಮ್ ಆಗಿರುವಂಥ ಪದ್ರೆ ನೀಟಾಗಿ ಈಚೆ ಬರೋದಿಲ್ಲ. ಹಾಗಾಗಿ ಬ್ಲೀಡಿಂಗ್ ಫೇಸಲ್ಲಿ ಕಣ್ಣಿಗೆ ಕಾಡಿಗೆ ಹಚ್ಚೋದು, ಅಳೋದು ಮಾಡಬೇಡಿ. ದಿವಾಸ್ವಪ್ನ, ಅಂಜನ, ಅಶ್ರುಪಾತನ, ಸ್ನಾನ ಸ್ನಾನ ಕೂಡ ಮಾಡಬಾರ್ದು ಅಂತ ಹೇಳಿದ್ದಾರೆ ಕ್ಲಾಸಿಕ್ಸಲ್ಲಿ. ಯಾಕೆ ಸ್ನಾನ ಬೇಡ ಅಂತ ಹೇಳಿದ್ದಾರೆ? ಆಗ ಅವರು ಈಚೆ ಇರಿಸಿದ್ರೆ ಹೇಗೆ ಇರಿಸಿರ್ತಿದ್ರು ಅಂದರೆ ಅವ್ರಿಗೆ ನೀರು ಮುಟ್ಟಕ್ಕೆ ಬಿಡ್ತಿರ್ಲಿಲ್ಲ. ಅಷ್ಟು ನೀಟಾಗಿ ಅವಳ ಬಾಡಿ ಶುದ್ಧಿ ಆಗಲಿ ಅನ್ನೋ ಒಂದೇ ಇಂಟೆನ್ಷನ್ ಇತ್ತು ಆಗಿಂದಿದ್ರಲ್ಲಿ. ಇಲ್ಲ ಆದರೆ ಅಲ್ಲಲ್ಲಿ ಉಳಿದ್ರೆ ಅವಳು ಕಾಯಿಲೆಗೆ ಪೂರಕವಾಗ್ತಾಳೆ. ಅದ್ರ ಬದಲು ಕ್ಲೀನ್ ಆಗಲಿ ಅಂತ ಈವನ್ ಸ್ನಾನ ಕೂಡ ರಿಸ್ಟ್ರಿಕ್ಷನ್ ಮಾಡಿದರು. ಈಗಿನ ಅಪ್ಡೇಟ್ಸಲ್ಲಿ ಏನು ಹೇಳ್ತಾರೆ, ಬಿಸಿನೀರು ಸ್ನಾನ ಮಾಡಿದರೆ ಹೆವಿಯಾಗಿ ಫ್ಲೋ ಹೋಗ್ಬೋದು, ತಣ್ಣೀರು ಸ್ನಾನ ಮಾಡಿದರೆ ಅದು ಕಟ್ಟಿ ಕಟ್ಟಿ ಸಿಸ್ಟ್ ಆಗ್ಬೋದು. ಹಾಗಾಗಿ ಆಗಿನ ಕಾಲದಲ್ಲಿ ಸ್ನಾನ ಬೇಡ ಅಂತಿದ್ರು.
ನೆಕ್ಸ್ಟ್ ಅಭ್ಯಂಗ, ಈವನ್ ಮಸಾಜ್ ಮಾಡಬೇಡಿ ಅಂತ ಹೇಳ್ತಾರೆ. ನಾರ್ಮಲ್ ಫ್ಲೋ ಇರೋರು ಮಸಾಜ್ ಮಾಡಬಾರ್ದು. ಅದೇ ಹೊಟ್ಟೆ ನೋವಿದೆ ಮುಟ್ಟಿನ ಟೈಮಲ್ಲಿ ಅಂದರೆ ಮಾಡ್ಕೊಳ್ಳಿ, ಅದು ಫ್ರೀ ಮಾಡ್ತದೆ, ಬ್ಲೀಡಿಂಗ್ ಫ್ಲೋ ಆಗ್ಬೋದು.
ಬಲವಿಲ್ಲದೆ ನಿನಗೆ ಬದುಕಲು ಸಾಧ್ಯವೇ? ಏನು ಉತ್ತರ ಕೊಡ್ಬೋದು? ಸಾಧ್ಯವಿದೆ. ನಮಗೆ ಪುರುಷರ ಸಂಬಂಧವಿಲ್ಲದೆ, ಸಂಪರ್ಕವಿಲ್ಲದೆ, ಬಲವಿಲ್ಲದೆ, ಯಾವುದೇ ಒಂದು ಅವರ ಕೃಪೆ ಇಲ್ಲದೆ ನಮಗೆ ಬದುಕಲು ಸಾಧ್ಯ. ಅದೇ ಪ್ರಶ್ನೆಯನ್ನು ಪುನಃ ಪುರುಷರಿಗೆ ಕೇಳಲಾಗಿತ್ತು. ಪುರುಷ ಇದು ತೋರಿಸ್ತದೆ ಆತ್ಮೀಯ ಸಹೋದರ ಸಹೋದರಿ, ನಿಮ್ಮ ಬಲ, ನಿಮ್ಮಲ್ಲಿರುವ ಶಕ್ತಿ, ನಿಮ್ಮಲ್ಲಿರುವ ಛಲ. ಇಂದು ಸಮಾಜ ಬದಲವಾ ಬದಲಾವಣೆಗೊಂಡಿದೆ. ಪುರುಷ ಪ್ರಧಾನ ಸಮಾಜದಲ್ಲಿ ಇಂದು ಸ್ತ್ರೀಯರು ತಮ್ಮ ಸಾಮರ್ಥ್ಯವನ್ನು ತೋರಿಸಲು ಶಕ್ತರಾಗಿದ್ದಾರೆ. ನಮ್ಮ ಸಮಾಜದಲ್ಲಿ ಸ್ತ್ರೀಯರು ಸಾಕಷ್ಟು ಸವಾಲುಗಳನ್ನು ಎದುರಿಸುತ್ತಾ ತಮ್ಮ ಸಾಮರ್ಥ್ಯವನ್ನು ತೋರಿಸುತ್ತಿದ್ದಾರೆ. ವೈಜ್ಞಾನಿಕ ಕ್ಷೇತ್ರದಿಂದ ಕ್ರೀಡಾ ಲೋಕದವರೆಗೆ, ಉದ್ಯಮದಿಂದ ರಾಜಕೀಯದವರೆಗೆ, ಮನೆಯಿಂದ ವಿಶ್ವ ಮಟ್ಟದ ಮಟ್ಟಿಗೆ ಮಹಿಳೆಯರು ತಮ್ಮ ಪ್ರತಿಭೆಯನ್ನು ವಿಶ್ವದಲ್ಲಿ ಬೆಳಗಿಸುತ್ತಿದ್ದಾರೆ.
ವಿಮುಕ್ತಿ ಸ್ವಸಹಾಯ ಸಂಘಗಳ ಒಕ್ಕೂಟ banakal
ಸ್ವಸಹಾಯ ಸಂಘಗಳ
banakal.
ಆಯ್ಕೆಯಾಗಿದ್ದೇನೆ.
ನನ್ನ ಈ ಪದಾಧಿಕಾರಿ ಹುದ್ದೆಯಲ್ಲಿ
ನನ್ನ ಈ ಪದಾಧಿಕಾರಿ ಹುದ್ದೆಯಲ್ಲಿ
ಒಕ್ಕೂಟದ ಉದ್ದೇಶ,
ಒಕ್ಕೂಟದ ಉದ್ದೇಶ, ಧ್ಯೇಯ
ಧ್ಯೇಯ ಮತ್ತು ಸಿದ್ಧಾಂತಗಳ ಪ್ರಕಾರ
ಮತ್ತು ಸಿದ್ಧಾಂತಗಳ ಪ್ರಕಾರ
ನನ್ನ ಜವಾಬ್ದಾರಿಗಳನ್ನು
ನನ್ನ ಜವಾಬ್ದಾರಿಗಳನ್ನು
ಪ್ರಾಮಾಣಿಕತೆ, ನ್ಯಾಯ.
ನ್ಯಾಯ.
ಆತ್ಮೀಯ ಬಂಧುಗಳೇ, ಸ್ವಸಹಾಯ ಸಂಘ ಮಹಿಳಾ ಸಬಲೀಕರಣ ಮುನ್ನುಡಿ ಎಂಬ ಧ್ಯೇಯದೊಂದಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಮಹಿಳಾ ಸಮಾವೇಶವನ್ನು ಆಚರಿಸಿ ಸಮಾಜದ ಅಭಿವೃದ್ಧಿಯಲ್ಲಿ ಮಹಿಳೆಯರ ಪಾತ್ರ ಅಪಾರವಾಗಿದೆ ಹಾಗೂ ಭಾರತೀಯ ಸಂಸ್ಕೃತಿಯಲ್ಲಿ ಮಹಿಳೆಯರಿಗೆ ವಿಶಿಷ್ಟ ಸ್ಥಾನವಿದೆ. ನಿನ್ನ ಶಕ್ತಿಯ ಬಲದಿಂದಲೇ.
ಬಾನು ಬಣಕಲ್ ಘಟಕ, ಸುಮಿತ್ರಾ ಸಬ್ಲಿ ಘಟಕ, ಸುನೀತಾ ಸಬ್ಲಿ ಘಟಕ. ಪ್ರಬಂಧ ಸ್ಪರ್ಧೆ ಪ್ರಥಮ ಬಹುಮಾನ ಮಮತಾ ಸಬ್ಲಿ ಘಟಕ, ದ್ವಿತೀಯ ಬಹುಮಾನ ಪ್ರತಿಮಾ ಚೇಗು ಘಟಕ. ಪ್ರಥಮ ಬಹುಮಾನ ಮಮತಾ ಸಬ್ಲಿ ಘಟಕ, ದ್ವಿತೀಯ ಬಹುಮಾನ ಪ್ರತಿಮಾ ಚೇಗು ಘಟಕ.
ಪ್ರಥಮ ಬಹುಮಾನ ಲಕ್ಷ್ಮಿ ಮತಿಗಟ್ಟೆ ಘಟಕ, ಕೂಡಲಿ ಘಟಕ ಹಾಗೂ ಸರೋಜ ಬುತ್ತಿಹಳ್ಳಿ ಘಟಕ. ತೃತೀಯ ಬಹುಮಾನ ರಂಗೋಲಿ ಸ್ಪರ್ಧೆ ಜಾನಕಿ, ಜಯ, ಹೇಮಾವತಿ, ಯಶೋಧ.
ಪ್ರೋತ್ಸಾಹ ಜೋರಾಗಿ ಎಲ್ಲರೂ ಚಪ್ಪಾಳೆಯನ್ನು ನೀಡೋದ್ರ ಮೂಲಕ ಪ್ರೋತ್ಸಾಹಿಸಿ.
ಸಬ್ಲಿ ಘಟಕ ಸಬ್ಲಿ ಘಟಕ ಲಕ್ಷ್ಮಿ ಪಾರ್. ಗುಂಪು ನೃತ್ಯ ಕೂಡಲಿ ಘಟಕ ಪ್ರಥಮ ಬಹುಮಾನ ಸಾವಿತ್ರಿ, ಜ್ಯೋತಿಮನ ಬಗ್ಗಸ್ಕೋಡ್ ಘಟಕ. ಜಯ, ಜಾನಕಿ, ಪವಿತ್ರ, ಸುಜಾತ, ಯಶೋಧ.
ನೀಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಪಾರ್ವತಿ, ಸುನೀತಾ, ರಂಜಿತಾ, ಸಪ್ನಾ.
ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮೂಡಿಸಿ. ಎಲ್ಲರೂ ಚಪ್ಪಾಳೆಯನ್ನ ನೀಡೋದ್ರ ಮೂಲಕ ಪ್ರೋತ್ಸಾಹಿಸಿ.
ಬಾಟಲಿ ಒಳಗೆ ಪೆನ್ ಹಾಕುವ ಸ್ಪರ್ಧೆ ಪ್ರಥಮ ಬಹುಮಾನ ಭಾರತ್.
ಬಹುಮಾನವನ್ನು ವಂದನೆಯ ಸ್ವಾಮಿ ಫೆಡ್ರಿಕ್ ರಾಜ್, ಕಾರ್ಯದರ್ಶಿ, ಕಾಪುಚಿನ್ ಕೃಷಿಕ ಸೇವಾ ಕೇಂದ್ರ ಇವರು ನೀಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಬಹುಮಾನವನ್ನು ನೀಡಿದ
ಪುರುಷರು ಮಹಿಳೆಯರನ್ನು ಗೌರವಿಸುವಂತ ಇರಬೇಕು, ರಕ್ಷಣೆ ಕೊಡುವಂತ ಇರಬೇಕು. ಆವಾಗ ಕುಟುಂಬದ ಆರೋಗ್ಯ ಚೆನ್ನಾಗಿ ಆಗುತ್ತೆ, ಸಮಾಜದ ಆರೋಗ್ಯ ಚೆನ್ನಾಗಿ ಆಗುತ್ತೆ, ದೇಶದ ಆರೋಗ್ಯ ಚೆನ್ನಾಗಿ ಇರುತ್ತೆ. ಇದು ನನ್ನ ಮಾತಿನ ಸಾರಾಂಶ. ವಿಮುಕ್ತಿ ಸ್ವಸಹಾಯ ಸಂಘದ ಒಕ್ಕೂಟ banakal.
ನಿಲ್ಲಿ ನಿಲ್ಲಿ ಮೇಡಮ್, ನಿಲ್ಲಿ ನಿಲ್ಲಿ. ಅವ್ರು ಓಡ್ತಾ ಇದ್ದಾರೆ. ಅಲ್ಲೇ ಇರಿ, ಅಲ್ಲೇ ಇರಿ. ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ. ಪೇಜ್ ಟು.
ಕಿರುಕಾಣಿಕೆಯನ್ನು ನೀಡಿದ ಒಂದನೇ ಸ್ವಾಮಿ.